ಯಪ್ಪ ಯಪ್ಪ ಯಪ್ಪ, ಈ ಕೆಮ್ಮು ಯಾವಾಗ ಹೋಗುತ್ತೋ ಏನೋ ಭಗವಂತ. ನನಗಂತೂ ಒಂದು 2-3 ದಿವಸದಿಂದ ಈ ಕೆಮ್ಮು ಕಡಿಮೆನೇ ಆಗ್ತಿಲ್ಲ. ಈ ಕೆಮ್ಮು, ನೆಗಡೆ, ತಲೆನೋವು, ಶೀತ, ಮೂಗೆಲ್ಲ ಕಟ್ಕೊಂಡ್ಬಿಟ್ಟೈತೆ, ಹಂಗೆ ಉರಿತೈತೆ ಹಂಗೆ. ಮೂಗೆಲ್ಲ ಉರಿತೈತೆ. ಏನ್ ಮಾಡೋಣ ಹೇಳ್ರಿ. ನಮ್ಮಂದ್ಲು ನೋಡಿದ್ರೆ ನನ್ನ ಸೊಸೆನು ನಮ್ಮ ಅಜ್ಜಿ ಎಲ್ಲೂ ಹೋಗ್ಬೇಡ, ಸುಮ್ಕಿರು, ಮಂತಾವ್ಲೆ ಇರು. ತಲೆನೋವು ತಿರ್ಗಾ ಜ್ವರ ಗಿರ ಬಂದೋತು ಮತ್ತೆ ಹುಷಾರಿರಲ್ಲ ಅಂತ ನನ್ನ ಸೊಸೆ ನೋಡಿದ್ರೆ ನನ್ನ ಸೊಸೆನೂ ನಮ್ಮ ಅಜ್ಜಿ ಹೇಳ್ ಕಳಿಸ್ತಿದ್ದಾರೆ. ನನಗೆ ಮಂತಾವ್ ಕೂತ್ಕೊಳಕ್ಕಾಗಲ್ಲ. ಒಂಥರ ಸೋಂಬೇರಿತನ ಆಗ್ಬಿಡುತ್ತೆ ನನ್ಗಂತೂ. ಮಂತಾವ್ ಕುಂತು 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 ಏಟಂತ ಕೂತ್ಕೊಳನ್ ಹೇಳ್ರಿ, ಬಲು ಬೇಜಾರಾಗ್ಬಿಡುತ್ತೆ. ಅದಕ್ಕೊಂದ್ರಿಟು ಆ ಹುಡುಗ, ನಮ್ಮ ಹುಡುಗ ಕುಮಾರಣ್ಣ ಪಾಪ ಅವನು ಒಬ್ನೇ ಏಟು ಅಂತ ಕೆಲಸ ಮಾಡ್ಕೊಂಡ್ ಬರ್ತಾನೆ ಹೇಳ್ರಿ ನೀವೇ. ಅದಕ್ಕೋಸ್ಕರ ಅತ್ಲಾಗ ಅವ್ನು ಟ್ಯಾಕ್ಟ್ರಿ ಹೋಗಿದ್ದಾನೆ. ನಾನೇ ಒಂದ್ರಿಟು ಆ ಸ್ಕೂಲಿಗೆ ಮೇವು ಕುಯ್ಕೊಂಡು ಹೋಗೋಣಂತ ಬಂದೆ. ಯಾಕ ತಲೆನೋವು ತಿರ್ಗಾ ಶುರುನೇ ಆಗೋಯ್ತು, ತಲೆ ಎತ್ತಕ್ಕಾಗ್ತಿಲ್ಲ, ಆ ಪಾಟಿ ತಲೆನೋವು ಆಗ್ತೈತೆ. ಇವಾಗ ಬರೋದ್ ಬಂದಿದ್ದೀನಿ, 1:30 ಆಗಂಗೆ ಕುಯ್ಕೊಂಡು ಹೋಗ್ತೀನಿ. ನೀವು ಇನ್ನೇನ್ ಮಾಡೋಣ, ಈ ಮಳೆ ಬರ ಬೇರೆ ಮೋಡ ಬೇರೆ ಆಗೈತೆ, ಮಳೆ ಅದು ಯಾವಾಗ ಬರುತ್ತೋ ಏನೋ. ಸದ್ಯ ನಾನು ಮನೆ ಹತ್ರ ಹೋಗೋವರೆಗೂ ಮಳೆ ಬರ್ದಲ್ಲೇ ಇದ್ರೆ ಸಾಕಾಗ್ಬಿಟ್ಟೈತೆ. ತಿರ್ಗಾ ಮಳೇಲಿ ನೆಂದ್ಬಿಟ್ರೆ ಏನಿಲ್ಲ, ಇನ್ನೂ ಜ್ವರ ಬಂದ್ಬಿಡುತ್ತೆ. ನಮ್ಮ ಅಜ್ಜಿ ಅದಕ್ಕೇನೆ ಛತ್ರಿ ಕೊಟ್ಟು ಕಳ್ಸೈತೆ. ನೀನ್ ಮೇವು ಬೇಕಾದ್ರೆ ಎತ್ಕೊಂಬರಿಲ್ಲ ಅಂದ್ರೂ ಪರವಾಗಿಲ್ಲ, ಆಮೇಗಿಂದ ಕುಮಾರಣ್ಣ ಬಂದ್ಬಿಟ್ಟು ಬೇಕಾದ್ರೆ ಮೇವು ಅವ್ನ್ ಬಂದ್ ಕುಯ್ಕೊಂಡು ಹೋಗ್ತಾನೆ, ನೀನು ಎತ್ಕೊಂಬರ್ತಾನೆ, ನೀನು ಮಾತ್ರ ನೀನು ಮಳೆಲಂತೂ ನೆನೆಯಕ್ ಹೋಗ್ಬೇಡ ಅಂತ ನಮ್ಮ ಅಜ್ಜಿ ಹೇಳ್ ಕಳ್ಸೈತೆ. ಅದಕ್ಕೆ ಆಗವರೆಗೂ ಕುಯ್ದು ಮೇವ್ ಇಲ್ಲೇ ಇಟ್ಟು ಹೋಗ್ತೀನಿ. ಆಮೇಕಿಂದ ನಮ್ಮ ಹುಡುಗ ಬಂದು ಕುಮಾರಣ್ಣ ಎತ್ಕೊಂಡು ಹೋಗ್ತಾನೆ. ನಮ್ಮ ಅಜ್ಜಿ ಹೇಳ್ ಕಳಿಸ್ತೀನಿ ಅಂತ ಹೇಳೈತೆ. ಬಿರ್ನೆ ಕೆಲಸ ಮುಗಿಸಿ ಕುಯ್ದು ಕೆಲಸ ಮುಗಿಸಿ ಹೋಗೋಣ ಅತ್ಲಾಗಿ. ಬೇಗ ಆದ್ರೆ ಅತ್ಲಾಗ ಬೇಗ ಮನೆಗೆ ಹೋಗ್ಬಿಡ್ತೀನಿ, ಮಳೆ ಗಿಳೆ ಬಂದತು ಮತ್ತೆ. ಏನಮ್ಮಮ್ಮ, ಓ ಏನ್ ಮೇವ್ ಕುಯ್ತಿದ್ಯನ್ನಪ್ಪ? ಇದಾಕ್ ಮಮ್ಮ ಇವಾಗ ಬಂದು ಕುಯ್ತಿದ್ಯಾ? ಯಾಕೆ ಬೆಳಿಗ್ಗೆ ದಿನಾಲು ನೀ ಎದ್ದಾಡ್ಕಲೆ ಬಂದ್ಬಿಟ್ಟು ಮೇವ್ ಕುಯ್ಕೊಂಡು ಹೋಗ್ಬಿಡ್ತಿದ್ದೆ, ಯಾಕ ಇವತ್ತು ಸಂಜೆ ಕಡೆಯಿಂದ ಬಂದು ಮೇವ್ ಕುಯ್ತಿದ್ಯಲ್ಲ, ಏನ್ ಸಮಾಚಾರ? ಯಾಕ್ ಮಾಮ, ಯಾಕ ಇವತ್ತು ಹೊತ್ತಾಗ್ಬಿಟ್ಟೈತೆ? ಏನ್ ತಿಪ್ಟೂರ್ಗ್ ಹೋಗಿದ್ದೇನು? ಎಲ್ಲ ತಿಪ್ಟೂರ್ಗು ಎಲ್ಲ ಹೋಗಿರ್ತೀಯ, ಅದಕ್ಕೆ ಬೆಳಿಗ್ಗೆ ಕುಯ್ಕೊಂಡು ಹೋಗಿರಲ್ಲ, ಅದಕ್ಕೆ ಇವಾಗ ಬಂದು ಕುಯ್ಕೊಂಡು ಹೋಗ್ತಿದ್ಯನ್ನಪ್ಪ. ಇಲ್ಕಳ್ಳ ಪಾಪ ಪರಮೇಶಿ, ತಿಪ್ಟೂರ್ಗೂ ಎಲ್ಲೂ ಹೋಗಿಲ್ಲ. ಏನ್ ಮಾಡ್ತೀಯ, ಮಂತಾವ್ಲೆ ಇದ್ದೀನಿ. ಬೆಳಿಗ್ಗೆನೇ ಬೇಗ ಬೇರೆ ಹೇಳಕ್ ಆಗ್ತಿಲ್ಲ ಏನಿಲ್ಲ. ಒಂದ್ 2-3 ದಿವಸದಿಂದ ನನಗೂ ಯಾಕ ಸಕ್ಕ ಜ್ವರ ಕಂಡ್ಲ ಮಗ. ಜ್ವರ ಅಂದ್ರೆ ಏನು ಕಡಿಮೆ ಜ್ವರ ಅಲ್ಲ, ಜ್ವರ ಕೆಮ್ಮು ನೆಗಡೆ ಸಿಕ್ಕಾಬಟ್ಟೆ. ಈಗ ಒಂದಿಟ್ಟು ಜ್ವರ ಕಡಿಮೆ ಆಗೈತೆ. ಮೂಗು ಇಟ್ಕೊಂಡ್ಬಿಡೋದು ಸಿಕ್ಕಾಬಟ್ಟೆ ತಲೆನೋವು ಆಟೆಯ. ಅದಕ್ಕೆ ನನಗೂ ಮಂತಾವ್ ಕುಂತು ಕುಂತು ಬೇಸರ ಆಗಂಗ ಆಗ್ತಿತ್ತು. ನಮ್ಮ ಹುಡ್ಗ ಕುಮಾರಣ್ಣ ಬಂದ್ಬಿಟ್ಟು ಮೇವ್ ಕುಯ್ಕೊಂಡು ಹೋಗ್ತೀನಿ ಅಂದಿದ್ದ ಸಂಜೆ ಕಡೆಯಿಂದ. ಪಾಪ ಆ ಹುಡ್ಗ ಏಟು ಅಂತ ಒಬ್ನೇ ಮಾಡ್ತಾನೆ ಹೇಳು. ಪರಮೇಶಿ, ಅದಕ್ಕೋಸ್ಕರ ಅತ್ಲಾಗೆ ನಾನೇ ಮೇವ್ ಕುಯ್ದು ತಗೊಂಡ್ ಹೋಗೋಣ ಅತ್ಲಾಗೆ. ತಗೊಂಡೇನು ಹೋಗಲ್ಲ, ನಮ್ಮ ಹುಡುಗ ಬರ್ತಾನೆ ಅವ್ನು ತಗೊಂಡ್ ಹೋಗೋದಕ್ಕೆ. ಇವಾಗ ಕುಯ್ದಿಟ್ರೆ ಸಾಕು, ಅವ್ನು ಬರ್ತಾನೆ. ಅದಕ್ಕೋಸ್ಕರ ಮೇವೆಲ್ಲ ಕುಯ್ತಿದ್ದೀನಿ ಕಣಪ್ಪ. ಆಟೆಯ ಇನ್ನೇನಿಲ್ಲ. ಅದಕ್ಕೊಂದ್ರಿಟ್ಟು ಇವತ್ತು ತಡ ಆಗ್ಬಿಟ್ಟೈತೆ. ಒಂದ್ 2-3 ದಿವಸದಿಂದ ಸಂಜೆ ಕಡೆ ನಾನೇ ಕುಯ್ಕೊಂಡು ಹೋಗ್ತಿರೋದು ಮೇವ್ನ ಆ ಸ್ಕೂಲಿಗೆ. ಏನ್ ಮಾಡ್ತೀಯ, ಮಳೆ ಬೇರೆ ಬರಂಗ ಆಗ್ತೈತಲ್ಲ ಪಾಪ. ಹುಡುಗ ಬಂದು ಏನಂತ ಮಾಡ್ತಾನೆ ಹೇಳ ಪರಮೇಶಿ, ನೀನೇ ಹೇಳು.
ನಿಂದೆಲ್ಲ ಕೆಲಸ ಎಲ್ಲ ಮುಗಿತಾನಪ್ಪ, ಏನ್ ಇಷ್ಟೊಂದ್ ಪುರ್ಸೊತ್ತಾಗ ಆರಾಮಾಗಿ ತಿರ್ಗಾಡ್ಕೊಂಡು ಹೋಗ್ತಿದ್ಯಲ್ಲ, ಇತ್ಲ ಕಡೆ ಬಂದಿದ್ಯಲ್ಲ, ಏನ್ ಸಮಾಚಾರ? ಏನಿಲ್ ಕಣ್ರಂಗಜು, ಇಲ್ಲೇ ಒಂದ್ರೇಟು ನಮ್ ತಮ್ಮ ಇಲ್ಲಿ ಪಕ್ಕದಲ್ಲಿ ನೀವ್ ಹಾಕಿದಾರಲ್ಲ ನೇಪಿಯಾರು, ಇದ್ರ ಪಕ್ಕದಲ್ಲೇನೆ ಟೊಮೆಟೊ ಗಿಡಗಳು ಹಾಕಿದಾರೆ, ಟೊಮೆಟೊ ಸಸಿಗಳೆಲ್ಲ ಟೊಮೆಟೊ ಬಿಟ್ಟಿದಾವೆ. ಹಂಗಾಗಿ ಅವನು ಹೇಳಿದ್ದ, ಹೋಗಿ ಪುರ್ಸೊತ್ತಾದಾಗ ಒಂದ್ 2-3 ಕೆಜಿ ಕುಯ್ಕೊಂಬಾರ ಅಣ್ಣ ಅಂತ ಹೇಳಿದ್ದ. ನಮ್ಮ ಹೆಂಗಸರು ಬೇರೆ ಸಾಂಬಾರಿಗೆಲ್ಲ ಆಗುತ್ತೆ ಕುಯ್ಕೊಂಬರ್ರಿ ಅಂತ ಹೇಳಿದ್ಲು. ಅದಕ್ಕೆ ಇವತ್ತೊಂದ್ರೇಟು ಪುರ್ಸೊತ್ತಾಗಿ ಇದ್ದೆ. ಇನ್ನೇನು ಮನೆ ಕೆಲಸ ಎಲ್ಲ ಮುಗೀತು, ಹಸುಗಳಿಗೆಲ್ಲ ಮೇವು ಗೀವು ಹಾಕಿ ಎಲ್ಲ ರೆಡಿ ಮಾಡಿ ಇನ್ನೇನು ಒಂದ್ ಗಳಿಗೆ ಹಿಂಗೆ ಅಡ್ಡಾಡ್ಕೊಂಬರೋಣಂತ ಬಂದು ಮೇವು ಕುಯ್ಕ ಇದು ಟೊಮೆಟೊ ಹಣ್ಣೆಲ್ಲ ಕುಯ್ಕೊಂಡು ಹೋಗೋಣಂತ ಬಂದೆ ಕಣ್ರಂಗಜ್ಜ. ಅಷ್ಟರಲ್ಲಿ ಸರ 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 ಅಂತ ಏನೋ ಎಲ್ಲ ಹುಲ್ಲೆಲ್ಲ ಕುಯ್ಯೋದು ಸೌಂಡ್ ಬರ್ತಿತ್ತಲ್ಲ, ಶಬ್ದ ಬರ್ತಿತ್ತು. ಅದಕ್ಕೆ ಯಾರು ಇರ್ಬೇಕು ಇನ್ನೇನು, ನಿಮ್ ತೋಟದಲ್ಲಿ ಇನ್ ಯಾರು ಇರ್ತಾರೆ? ನೀನ್ ಇರ್ತೀಯ, ಇಲ್ಲ ಕುಮಾರಣ್ಣ ಇರ್ತಾನೆ, ಇಲ್ಲ ನಮ್ ಗೌರಾಜಿ ಇರ್ತಾರೆ. ಅದಕ್ಕೋಸ್ಕರ ಯಾರು ಇರ್ತಾರೆ ಏನೋ ಮಾತಾಡ್ಸ್ಕೊಂಡು ಹೋಗೋಣ ಸಂಜೆ ಕಡೆಯಿಂದ. ಈಟ್ ಹೊತ್ತು ಕತ್ಲಾಗ್ತಾ ಬಂದೈತೆ, ಇವಾಗ ಮೇವು ಕುಯ್ಯಕ್ ಬಂದಾರಲ್ಲ ಯಾರು ಇರ್ಬೇಕು ಅಂತ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣ್ರಂಗಜ್ಜ. ನೋಡಿದ್ರೆ ನೀನಿದೀಯಪ್ಪ. ಅಷ್ಟೊಂದು ಹುಷಾರಿಲ್ದಲೇ ಇದ್ರು ನೀನು ಕೆಲಸ ಮಾಡೋದ್ ಬಿಡಲ್ವಲ್ ರಂಗಜ್ಜ ನೀನು. ಅಯ್ಯ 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 ಅಯ್ಯ, ಇತ್ಲ ಬಾಯಿಲಿ, ನಾನು ಕುಯ್ದು ಕೊಡ್ತೀನಿ ಬಾಯಿಲಿ ಒಂದೆರಡು. ಹ್ಞೂ, ನೀನೇನ್ಕ ಸುಮ್ಕೆ, ಆಮೇಕಿಂದ ಬಂದು ಕುಮಾರಣ್ಣ ಬೇಕಾರೆ ಅವನು ಇದ್ರಲ್ಲಿ ಟ್ಯಾಕ್ಟ್ರಿರೋ ಇಲ್ಲ ಬೈಕೆಲ್ಲ ಎತ್ಕೊಂಡು ಹೋಗ್ತಾನ ಅವನು ಮೇವು. ನೀನ್ ಬಾಯಿ ಕಡೆ, ನಾನು ಕುಯ್ದು ಕೊಡ್ತೀನಿ. ಬ್ಯಾಡ್ ಕಡ್ಲೆ ಪರಮೇಶಿ, ಸುಮ್ಕಿರಪ್ಪ. ಹ್ಞೂ ಪಾಪ ನೀನು ಯಾಕು ಯಾಕೆ ಹೋಗ್ತೀಯ, ಸುಮ್ಕಿರ್ಲ ಮಗ. ಅರ್ಧ ಆಗೈತ್ ಕಣು, ಏನ್ ಇನ್ನೊಂದು ಹೊರಗೆ ಇನ್ನೊಂದು ಅರ್ಧ ಕುಯ್ದ್ರೆ ಆಯ್ತು, ಕುಯ್ದು ಬಿಡ್ತೀನಿ ಕಣ್ ಸುಮ್ನಿರು. ನಾನೇ ನನಗೇನು ಅಂತದೇನ್ ತೊಂದ್ರೆ ಆಗಿಲ್ಲ ಕಳ್ಳ ಮಗು. ಒಂದ್ ರೇಟು ಶೀತ ನೆಗಡೆ ಕೆಮ್ಮು ಆಟೆಯ, ಜಾಸ್ತಿ ಏನಾಗಿಲ್ಲ, ಸುಮ್ಕಿರು. ಪಾಪ ನೀನು ಬೆಳಿಗ್ಗೆಯಿಂದ ನಾನು ಹಸುಗಳಿಗೆಲ್ಲ ನೋಡ್ಕೊಳ್ಳೋದು, ಅವುಗಳಿಗೂ ಮೇವ್ ಹಾಕೋದು, ಎಲ್ಲ ಹಾಲ್ ಕರಿಯೋದು, ಎಲ್ಲ ಕೆಲಸ ಮಾಡಿ ಮಾಡಿ ನೀನು ಸಾಕಾಗಿರ್ತೀಯ ಪಾಪ. ಇಷ್ಟ ಹೇಳ್ದಲ್ಲ ಪರಮೇಶಿ ನಮ್ಮ ಹುಡ್ಗ ಅಂತ ನೀನು. ಹ್ಞೂ, ನಮ್ ರಂಗಜ್ಜ ಪಾಪ ಹುಷಾರಿಲ್ದಲ್ಲೇ ಇದ್ರು ಕೆಲಸ ಮಾಡ್ತೈತಂತ ಬಂದು ಏನ ನೀನು ಒಂದ್ ಬಾಯಿಂದಾದ್ರೂ ಹೇಳಿದ್ಯಲ್ಲ, ಬಾಯಿ ಮಾತಾದ್ರೂ ಹೇಳಿದ್ಯಲ್ಲ ನಾನು ಕುಯ್ದು ಕೊಡ್ತೀನಿ ರಂಗಜ್ಜ ಅಂತ, ಅಷ್ಟೇ ಸಾಕಲ್ಲ ಮಗಲೇ. ಹ್ಞೂ, ನಮ್ ಹುಡ್ಗ ಅಂತ ನನಗಷ್ಟ ಮನ್ಸಲ್ಲೇ ಐತ್ ಕಣಪ್ಪ, ಸಾಕು, ಇದೇ ತೃಪ್ತಿ ನನ್ಗೆ. ಇದೇನ್ ರಂಗಜ್ಜ ಹಿಂಗ್ ಹೇಳ್ತೀಯ? ಓಹೋ, ನಾನು ಬಾಯಿ ಮಾತಿಗಂದೆ ಅನ್ಕಂಡ. ಇತ್ಲ ಬಾಯಿಲಿ, ಎದ್ ಬಾಯಿಲಿ, ನಾನು ಕುಯ್ದು ಕೊಡ್ತೀನಿ ಬಾರ್ ರಂಗಜ್ಜ ನೀನು. ಹ್ಞೂ ಪಾಪ ಹುಷಾರಿಲ್ಲ, ನೀನ್ ನೋಡಿದ್ರೆ ಮೇವ್ ಕುಯ್ತಿದ್ಯಾ, ನಾನು ಸುಮ್ಕೆ ನಿನ್ಕಂಡ್ರೆ ಆಗುತ್ತಾ? ನನ್ಗೇನು ಕೆಲ್ಸ ಏನಿಲ್ಲ, ಬಾಯಿ ಕಡೆ ನಾನು ಕುಯ್ದು ಕೊಡ್ತೀನಿ, ನೀನ್ ಆರಾಮಾಗಿ ನಿನ್ಕ ನೀನು. ಹ್ಞೂ, ಒಂದ್ ಗಳಿಗೆ ನಿನ್ಕ, ಹಂಗೆ ಮಾತಾಡ್ಕೊಂಡ್ ಹೋಗೋಣ, ನನಗೂ ಬೇಜಾರಾಗ್ತಿತ್ತು, ಹಂಗ ಮಾತಾಡಕ್ ನೀನು ಸಿಕ್ಕಿದ್ಯಾ. ಒಂದೆರಡು ಮೇವ್ ಕುಯ್ದು ಬಿಡ್ತೀನಿ ನಾನು ಅತ್ಲಾಗಿ ಕುಯ್ದಿದ್ದಿ, ನೀನ್ ನಿನ್ಕ, ಅಷ್ಟ್ರಲ್ಲಿ ಟೈಮ್ ಆಗೇ ಹೋಗುತ್ತೆ, ಮಂತವ ಇಬ್ರಾಳು ಹೋದ್ರೆ ಆಗುತ್ತೆ. ಇತ್ಲ ಬಾಯಿಲಿ ಕೊಡಿಲಿ ಇಲ್ಲಿ ಪಾಡ್ಕೊಂಡ್ ಬಿಡು ಮಗು. ಹ್ಞೂ ಪರಮೇಶಿ ಸುಮ್ಕಿರೋ ಮಗು, ನಾನ್ ಕುಯ್ತೀನಿ ಸುಮ್ಕಿರ್ಲ ಮಗ, ನೀನ್ ತಲೆ ಕೆಡಿಸ್ಕೊಬಿಡು. ಇದೇನ್ ರಂಗಜ್ಜಿ ಹಿಂಗ್ ಮಾತಾಡ್ತೀಯ ನೀನು? ಇವಾಗ ಎದ್ ಬರ್ತೀಯಾ ಇಲ್ಲ ನಾನು ಹೋಗೋಣ ಸುಮ್ಕೆ? ಓಹೋ, ಏನ ನಮ್ಮವ್ರು ಅಂತ ನಾವ್ ಬಂದ್ರೆ ನೋಡ್ರಪ್ಪ, ನೀವು ಬಲು ಬೇಜಾರ್ ಮಾಡಿಸ್ಬಿಡ್ತೀರಾ. ಹ್ಮ್, ಇತ್ತೀಚೆಗೆ ಯಾಕ ಬಲು ಬುದ್ಧಿ ಕಲ್ತ್ಬಿಟ್ಟು ಯಾಕಂಡ್ ರಂಗಜ್ಜ ನೀನು? ಹಾ, ಅಲ್ಲ ನನ್ಗೆ ಎಷ್ಟು ಕಷ್ಟದಲ್ಲಾಗಿದ್ಯಾ ಅಂತ ನನಗ್ ಮಾತ್ರ ಗೊತ್ತು, ನಾನು ಬೇರೆಯವ್ರ ಮುಂದೆ ಹಂಗೆಲ್ಲ ಹೇಳ್ಕಣಲ್ಲ. ಆದ್ರೆ ನಾನು ಟೈಮ್ ಬಂದಾಗ ನಾನು ಕೆಲಸ ಮಾಡ್ಬಿಟ್ಟು ನನ್ನ ಋಣ ಒಂದ್ ಸ್ವಲ್ಪ ತೀರಿಸ್ಕೊಳ್ತೀನಿ. ಇವತ್ತು ಹಸುಗಳಿಗೆ ನನಗೆ ಹಸುಗಳ ಬಗ್ಗೆ ಒಂದೇ ಒಂಚೂರು ನೀನು ಏನು ಗೊತ್ತಿರಲ್ಲ. ನೀನು ಬಂದ್ಬಿಟ್ಟು ಹಸುಗಳಿಗೆ ಹಿಂಗೆ ಸಾಕ್ಬೇಕಲ್ಲ ಮಗ, ಇಂಥದೇ ಮೇವೇ ಹಾಕ್ಬೇಕು, ಮೇವುಗಳು ಹಿಂಗ್ ಮಾಡ್ಬೇಕು, ಹಸುಗಳಿಗೆ ಹಿಂಗ್ ನೋಡ್ಕೋಬೇಕು ಅಂತ ಎಲ್ಲ ನನಗೆಲ್ಲ ಬುದ್ಧಿವಾದ ಹೇಳ್ಬಿಟ್ಟು ಹಿಂಗೆಲ್ಲ ಐಡಿಯಾ ಕೊಟ್ಟಿದ್ದಕ್ಕೆ ನಾನು ಇವತ್ತು ಹಸುಗಳಲ್ಲಿ ಅನ್ನ ತಿಂತಿದ್ದೀನಿ. ಹಸುಗಳಿಗೆಲ್ಲ ಮೇವು ಗೀವು ಹಾಕೊಂಡು ಹಸುಗಳು ಹಾಲು ಕರ್ಕೊಂಡು ಹೆಂಗ ಜೀವನ ಮಾಡ್ತಿದ್ದೀನಿ. ಅದಕ್ಕೆಲ್ಲ ನೀನೇ ಮುಖ್ಯವಾದ ಕಾರಣ. ಅಂತದ್ರಲ್ಲಿ ನೋಡಿದ್ರೆ ಇವಾಗ ಏನೋ ಒಂದ್ ರೇಟು ಋಣನಾರ ತೀರ್ಸ್ಕೊಳೋಣ ನಿಂದು ಅಂತ ನಾನೊಂಚೂರು ಮೇವು ಗೀವು ಕುಯ್ದ್ಕೊಡೋಣಂತ ಬಂದ್ರೆ ನೀನು ಹಿಂಗ್ ಹೇಳ್ತಿದ್ಯಪ್ಪ. ಏ ಬಲು ಬೇಜಾರು ಮಾಡಿಸ್ಬಿಡ್ತೀಯ ಕಣ್ ರಂಗಜ್ಜ ನೀನು. ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನು ಮಾಡಕ್ಕಾಗುತ್ತೆ. ಪಲೇ ಪರಮೇಶಿ, ಬೇಜಾರ್ ಮಾಡ್ಕೋಬೇಡ ಕಣ್ಲ ಮಗಲೇ. ಸರಿ ಕಣ, ಆಯ್ತು ಬಾರಪ್ಪ. ನೀನ್ ಹುಡ್ಗ, ನೀನು ಒಂಥರ ಚಿಕ್ಕ ಮಕ್ಳಾಡಂಗ ಆಡ್ತೀರ ಕಣ್ರಲ್ಲ ನೀವು. ಹಿಡ್ದಿದ್ದೆ ಆಟ ಕಂಡ ಮಗ ನೀನು ಒಂಥರ. ಬಾ, ಕುಯ್ದ್ಕೊಡ್ ಬಾರಪ್ಪ ಇನ್ನೇನು. ನನ್ ಮಗ ಬೇರೆ ಅಲ್ಲ, ನೀನೇನ್ ಬೇರೆ ಅಲ್ಲ. ಬಾ ಬಾ. ಜೋಪಾನ ಕಣೋ ಪರಮೇಶಪ್ಪ, ಕೈಗೆ ಕುಯ್ಕೊಂಡ್ಬಿಟ್ಟಿಯ ಮತ್ತೆ ನಿಧಾನ ಕುಯ್ಯಿ ಮೇವ್ನ. ಹಾ ಸುಮ್ಮಕ್ ನಿನ್ಕಂಡ್ ರಂಗಜ್ಜ ನೀನು. ಓಹೋ, ಹಂಗಾರೆ ನಾನು ಮೇವುಗಳು ಏನು ಕುಯ್ಯಲ್ಲ ಅನ್ಕೊಂಡಿದ್ಯಾ? ಹಸುಗಳಿಗೆಲ್ಲ ನಾನು ದಿನಾಲೂ ನಾನೇ ಮೇವ್ ಕುಯ್ಕೊಂಡು ಹೋಗೋದು. ನಮ್ಮ ಹೆಂಗಸ್ರೇನ್ ಅಷ್ಟೇನು ಪಾಪ ಕೆಲ್ಸ ಏನ್ ಮಾಡ್ಸಲ್ಲ ಅವಳ ಕೈಲಿ. ಏನಂದ್ರೆ ಒಂದ್ ಸ್ವಲ್ಪ ಹಾಲ್ ಗೀಲ್ ಕರ್ಕೊಂತಾಳ ಅಟ್ ಬಿಟ್ರೆ ಇನ್ನೆಲ್ಲ ಸಗಣಿ ಬಾಚಾಕೋದು, ಮೇವ್ ಕುಯ್ಕೊಂಬರೋದು, ಮೇವುಗಳನ್ನೆಲ್ಲ ನಾನು ಮಿಷಿನಿಗೆ ಕೊಟ್ಬಿಟ್ಟು ಪೂರಾ ಪುಡಿ ಮಾಡ್ಬಿಟ್ಟು ಹಸುಗಳಿಗೆಲ್ಲ ಹಾಕೋದು ಎಲ್ಲ ನಾನೇ ಮಾಡೋದು. ಎಲ್ಲ ಮೇವು ಗೀವು ಕುಯ್ಯೋದೆಲ್ಲ ನನ್ಗೆ ಗೊತ್ತೈತೆ. ಸುಮ್ಕಿರು ರಂಗಜ್ಜ ನೀನು. ಕಂಡ ಪಾಪ, ಆಯ್ತು ಪರಮೇಶಪ್ಪ. ಅದೇನ್ ಮಾಡು. ಪಾಪಲೇ ಬಿರ್ಬಿರ್ನೆ ಒಂದ್ರೇಟು ಕುಯ್ಯೋ, ಯಾಕ್ ಬೇಕು, ಮಳೆ ಬರಂಗ್ ಬೇರೆ ಆಗೈತೆ, ಮೋಡ ಆಗ್ಬಿಟ್ಟೈತ್ ಕಂಡ ಮಗ, ಅದೇ ಭಯ ಆಗ್ತಿರೋದು ನನ್ಗೆ. ಒಂದ್ ಸ್ವಲ್ಪ ಬೇಗ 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 ಕುಯ್ದು ಬಿಡು, ಬೇಗ ಹೋಗ್ಬಿಡೋಣತ್ಲಾಗಿ. ಇನ್ನೇನ್ ಮಾಡಕ್ಕಾಗುದ್ ರಂಗಜ್ಜ, ಮಳೆ ಬಂತು ಅಂದ್ರೆ ಇವಾಗ ಒಳಗೋಗ ಆಗುತ್ತಾ ಊರಿಗೆ? ಅರ್ಧ ಕಿಲೋಮೀಟರ್ ಐತಪ್ಪ ಇಲ್ಲಿಂದ ಊರು. ದಬ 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 ಅಂತ ಒಂದೇ ಸಮನೆ ಮಳೆ ಬಂದ್ಬಿಟ್ರೆ ಮುಗ್ದೆ ಹೋಯ್ತು, ಎಲ್ಲ ಬಟ್ಟೆ ಎಲ್ಲ ನೆಂದ್ಬಿಡುತ್ತೆ, ನಾವು ನೆಂದೋಗ್ತೀವಿ, ಏನು ಮಾಡಕ್ಕಾಗಲ್ಲ. ಛತ್ರಿ ಗಿತ್ರಿ ತಗೊಂಬಂದಿಯೇ ಏನ್ ನೀನು? ಕಂಡ್ಲ ಮಗವು, ಛತ್ರಿ ತಗೊಂಬಂದಿ ಕಣೋ. ಛತ್ರಿ ಇಲ್ಲೇ ಪಕ್ಕದಲ್ಲಿ ಇಟ್ಟಿದೀನಿ, ಬದಿ ಮೇಲೆ ಐತೆ ಛತ್ರಿ. ಹಂಗೇನಾರು ಮಳೆ ಗಿಳೆ ಬಂತು ಅಂದ್ರೆ ಛತ್ರಿ ಹಾಕೊಂಡ್ ನಿನ್ಕೊಂಬಿಡೋದೆ, ಇನ್ನೇನ್ ಮಾಡ್ತೀಯ? ನಾನೇನ್ ಛತ್ರಿ ಅಂತ ಇಟ್ಕೊಂಡ್ ಬರ್ತಿರಲ್ಲ. ನಮ್ಮ ಅಜ್ಜಿ ಮಳೆ ನೆನಿಬೇಡ ತಗಳಜ, ಮಳೆ ಗಿಳೆ ಬಂತು ಅಂದ್ರೆ ಸ್ವಾನೆ ಏನಾರು ಇಟ್ಕೊಂಡ್ತು ಅಂದ್ರೆ ಛತ್ರಿ ಇಟ್ಕ ತಗಳಜ ಅಂತ ಛತ್ರಿ ಕೊಟ್ಟು ಕಳ್ಸಿದಾಳ ಸುಮ್ನಿರು. ನೀನೇನ್ ತಲೆ ಕೆಡಿಸ್ಕೊಬೇಡ. ಆದ್ರೆ ಒಂದಿಟ್ಟು ಬೇಗ ಬೇಗ ಕುಯ್ಯಪ್ಪ ಮೇವನ, ಹೋಗ್ಬಿಡೋಣತ್ಲಾಗ ಮನೆ ಕಡೆ. ಇನ್ಯಾಕ ಅವೆಲ್ಲ ಇದ್ ಮಾಡೋದು, ಮಳೆ ಬರೋಕ್ಕಿಂತ ಮುಂಚೆ ಹೋಗ್ಬಿಟ್ರೆ ಇನ್ನೂ ಆರಾಮಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಆಟೆಯ. ಅಲ್ಕಳ ಪರಮೇಶಿ, ನಿನ್ಗೇನೋ ಹೇಳೋದ್ ಮರ್ತ್ ಬಿಟ್ಟೆ ಕಣೋ. ನಿಮ್ ಹೆಂಗಸ್ರು ಅವತ್ ಸಿಕ್ಕಿದ್ರು ಕಣಪ್ಪ, ಅದೇನೇನು ಹೇಳಿರು ನಿನ್ ಮುಂದೆ ಹೇಳದಂತೆ ಆ ಹುಡುಗಿ ನೀನ್ ಏನ್ ತಲೆಗೆ ಹಾಕಣ್ತಿಲ್ವಂತೆ, ಅದೇನ್ ಸಮಾಚಾರ? ಅಲ್ಲೇ ಮಾಮ ರಂಗಮಾಮ, ಅದೇನ್ ವಿಚಾರ ಹೇಳ್ಬೇಕು ಡೈರೆಕ್ಟ್ ಆಗಿ ಹೇಳ್ಬಿಡು ನೀನು. ಸುತ್ತು ಬಳಸಿ ಮಾತಾಡ್ಬೇಡ, ನನ್ಗೇನು ಗೊತ್ತಾಗಲ್ಲ, ನೀನ್ ಹೇಳ್ತಿರೋದೇನೆ ಏನು ಗೊತ್ತಾಗ್ತಿಲ್ಲಪ್ಪ. ಅದೇನ್ ವಿಚಾರನೋ ಏನು ಒಂದ್ರೇಟು ಹೇಳೋದ್ ಹೇಳ್ತೀಯ ನ್ಯಾರವಾಗಿ ಹೇಳ್ ರಂಗಜ್ಜ.
ಏನಿಲ್ ಕಳ್ಳ ಮಗಲೇ, ಏ ನಿಮ್ ಹುಡ್ಗ ಕಿರೆ ಹುಡ್ಗ ಇದಾನಲ್ಲಪ್ಪ, ಕಿರೆ ಹುಡುಗಂಗೆ ಎಲ್ಲೋ ಹುಡುಗಿ ಗಿಡ್ಗಿ ಏನ್ ಸಟ್ಟ ಆಯ್ತೋ, ಮದುವೆ ಗಿದ್ವೆ ಮಾಡ್ತಿರೋ ಏನಪ್ಪ ನೀವು? ಆ ಪಾಪ ನಿಮ್ ಹೆಂಗಸ್ರು ಬಂದ್ಬಿಟ್ಟು ಅವತ್ತು ಪಾಪ ಬಲು ಬೇಜಾರಲ್ಲಿ ಮಾತಾಡ್ತಿದ್ಲು ಕಣಪ್ಪ ನಮ್ಮ ಅಜ್ಜಿ ಮುಂದೆ, ಗೌರಜ್ಜಿ ಮುಂದೆ. ಹ್ಞೂ, ನಮ್ಮ ಅಜ್ಜಿ ಇದ್ದಿದ್ದು ಸುಮ್ಮನಾರು ಆಗ್ಲಿಲ್ಲ ಏನಿಲ್ಲ, ಹುಡುಗಿ ಮುಂದೆ ಕೇಳ್ಬಿಟ್ರು, ಯಾಕ ಮ್ಯಾಮ್ ಕಿರೆ ಮಗನ ಮದ್ವೆ ಮಾಡಲ್ವಾ ಅಂತ ಕೇಳಿದಾಗ ಆ ಹುಡುಗಿ ಯಾಕ ಬೇಜಾರಲ್ಲಿ ಬೇಸರವಾಗಿ ಮಾತಾಡ್ತಿದ್ಲು. ಹ್ಞೂ, ಏನ್ ಮಾಡದ ಗೌರಜ್ಜಿ, ಹುಡುಗಿ ಎಲ್ಲೋ ಸಿಗ್ತಾನೆ ಇಲ್ಲ, ಸಟ್ಟು ಆಗ್ತಿಲ್ಲ ನಮ್ಮ ಹುಡುಗಂಗೆ. ಹ್ಞೂ, ಹೆಂಗ ಕೆಲ್ಸ ಗಿಲ್ಸ ಎಲ್ಲ ಸಿಕ್ಕೈತೆ, ಹೆಂಗ ಜೀವನ ಆಧಾರ ಎಲ್ಲ ಚೆನ್ನಾಗಿದೀವಿ, ಆದ್ರೆ ಏನ್ ಮಾಡ್ತೀಯ, ಅವ್ನ್ ಕಿರೆ ಮಗಂದೊಂದ್ ಮದ್ವೆ ಆಗ್ಬಿಟ್ರೆ ಅತ್ಲಾಗಿ ನೆಮ್ಮದಿ ಆಗ್ಬಿಡುತ್ತೆ ಅಂತ ಎಲ್ಲ ಮಾತಾಡ್ತಿದ್ಲು ಆ ಹುಡುಗಿ. ಎಲ್ಲಾರು ನೋಡಿದ್ಯೇನಪ್ಪ ಹುಡುಗಿ ನೋಡು, ಎಲ್ಲಾದ್ರು ಒಳ್ಳೆ ಮನೆ ಕಡೆ ಒಳ್ಳೆ ಸಂಬಂಧ ಚೆನ್ನಾಗಿರೋ ಬುದ್ಧಿವಂತಿ ಗುಣವಂತಿ ಹುಡುಗಿ ಇದ್ರೆ ನೋಡತ್ಲಾಗಿ ಮದ್ವೆ ಮಾಡ್ಕೊಂಡ್ ಬರ್ರಪ್ಪ, ಎಷ್ಟ್ ದಿವಸ ಅಂತ ಹಂಗೆ ಬಿಟ್ಕೊಂಡ್ ಹೋಗ್ತಿಲ್ಲ ಏ ಪರಮೇಶಿ. ಆ ಏನ್ ಮಾಡೋದ್ ರಂಗಜ್ಜ, ನಿಮ್ಮಂತರ ಆಶೀರ್ವಾದದಿಂದ ಭಗವಂತ ಏನೋ ಚೆನ್ನಾಗಿ ಇಟ್ಟಿದ್ದಾನೆ, ಏನ್ತ್ರದಲ್ಲಿ ಏನು ಕಡಿಮೆ ಏನು ಮಾಡಿಲ್ಲ, ಆರಾಮಾಗಿ ಇದೀವಿ. ಆದ್ರೆ ಏನ್ ಮಾಡ್ತೀಯ ರಂಗಜ್ಜ, ನಮ್ ಹಿರೇ ಮಗಂಗೆ ಮದ್ವೆ ಸೆಟ್ ಆಗಂಗೆ ಇವನು ಕಿರಿಯವನಿಗೆ ಯಾಕ ಮದ್ವೆನೇ ಸೆಟ್ ಆಗ್ತಿಲ್ಲ, ಹುಡುಗಿನೂ ಎಲ್ಲೂ ಅಷ್ಟೇನೋ ಮದ್ವೆಗಳು ಎಲ್ಲೂ ಸೆಟ್ ಆಗ್ತಿಲ್ಲಪ್ಪ, ಏನ್ ಮಾಡೋಣಂತ ಒಂದೂ ದಿಕ್ ತೋರಿಸ್ತಿಲ್ಲ ನನಗೂ. ನಾನು ಒಂದ್ ಐದಾರು ಕಡೆ ಎಲ್ಲ ಸಂಬಂಧ ಎಲ್ಲ ವಿಚಾರಿಸ್ದೆ ನೋಡ್ದೆ, ಅದೇ ಇನ್ನೂ ಓದ್ತಿದ್ದಾರೆ ನಮ್ಮ ಹುಡುಗಿ, ಹ್ಞೂ ಅದೇ ಇವಾಗ್ಲೇ ಮದ್ವೆ ಮಾಡಲ್ಲ ಹಂಗೆ ಹಿಂಗೆ ಎಲ್ಲ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಅತ್ಲಾಗಿ ನಾನು ಎಲ್ಲಾರ ಕಡೆನೂ ಹೇಳಿದೀನಿ. ಹ್ಞೂ ರಂಗಜ್ಜ, ಆದ್ರೆ ಏನ್ ಮಾಡ್ತೀಯ ಹೇಳು, ನಿನ್ಗೇನಾರು ಯಾವ್ದಾರ ಸಂಬಂಧ ಯಾವ್ದಾರ ಇದ್ರೆ ಹೇಳ್ ರಂಗಜ್ಜ ಹಂಗೆ ಒಂದ್ರಿಟು. ಹ್ಞೂ ತಾಳಪ್ಪ, ಹಂಗೇನಾರು ಆದ್ರೆ ಹೇಳ್ತೀನಿ, ವಿಚಾರಿಸ್ತಿರ್ತೀನಿ ನಾನು. ಹ್ಞೂ, ನಿಮ್ ಹುಡ್ಗನು ಇನ್ನೇನ್ ಕೆಲ್ಸದಲ್ಲೇ ಇದಾನಲ್ಲಪ್ಪ, ನೋಡೋಣಂತೆ ತಾ. ಹ್ಞೂ ಅಲ್ಲ ಕಳ್ಳ ಪಾಪ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಏನ್ ಒಂದ್ 2 ದಿವಸ ತಡ ಆಗ್ಬೋದು, ಮದುವೆ ಆಗತ್ ಕಣ್ ಸುಮ್ನಿರು, ಅದ್ ಯಾಕೆ ಹಿಂಗ್ ಇದ್ ಮಾಡ್ತೀರಾ?
ಇದೇನಪ್ಪ ಇದು? ಓಹೋ, ಪರಮೇಶ್ವರನ ಕೈಲಿ ಹಸುಗಳಿಗೆ ಮೇವು ಕುಯ್ಸ್ತಿದೀವು ಯಾಕಪ್ಪ? ಹಾ, ನನಗೆ ಹೇಳಿದ್ರೆ ನಾನು ಬಂದ್ಬಿಟ್ಟು ಮೇವು ಕುಯ್ಕೊಂಡು ಹೋಗ್ತಿರಲ್ವೇನಪ್ಪ? ನಾನು ಮುಂಚಿತವಾಗ್ಲೇ ನಿನಗೆ ಹೇಳಿದೀನಿ, ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ನಾನು ಮೇವು ಕುಯ್ಕೊಂಡು ಹೋಗ್ತೀನಿ ಕಣಪ್ಪ, ಅಷ್ಟೊಂದೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀಯ ಅಂತ. ಮಳೆ ಬರಂಗ್ ಬೇರೆ ಆಗೈತೆ, ನೀನ್ ನೋಡಿದ್ರೆ ನೀನು ಮೇವು ಕುಯ್ಕೊಂಬರ್ತೀನಂತ ಬಂದ್ಬಿಟ್ಟು ನೀನು ಪರಮೇಶ್ವರನ ಕೈಲಿ ಮೇವು ಕುಯ್ಸ್ತಿದ್ಯಲ್ಲಪ್ಪ. ಹಾ, ಆಗಲ್ಲ ಅಂತ ಹೇಳಿದ್ರೆ ನಾನು ಬರ್ತಿರಲ್ವೇನಪ್ಪ? ಅಲ್ಲೇ ಬಂದಿದ್ದೀನಿ ಮೇವು ಕುಯ್ಕೊಂಡು ಹೋಗೋಣ ಅಂತಾನೆ, ನೀನ್ ಯಾಕಪ್ಪ ನೀನ್ ಹಿಂಗ್ ಬಂದ್ಬಿಟ್ಟು ನೀನು ಅಯ್ಯೋ ಅಂತಿರ್ತೀಯ? ಹಾ, ನಾನು ಮಾಡಲ್ಲ ಅಂದ್ರೆ ಇದ್ರೆ ಬೇಕಾದ್ರೆ ಏನು ಅನ್ನೋಣ. ಇವಾಗ ನಾನು ಎಲ್ಲ ಕೆಲಸ ಮಾಡ್ಕೊಂಡ್ರು ನೀನು ಬಂದ್ಬಿಟ್ಟು ನೀನ್ ಹಿಂಗ್ ಮಾಡ್ಕೊಂಡು ಕಾಯಿಲೆ ಬೀಳ್ತೀಯಲ್ಲಪ್ಪ. ಒಂದೆರಡು ದಿವಸ ಸುಧಾರ್ಸ್ಕೊಳೋದಲ್ವ ನೀನು? ಪಾಪ ಪರಮೇಶ್ವರಣ್ಣ ಅದೇನ್ ಕೆಲಸ ಇತ್ತ ಏನ, ಅವಣ್ಣ ಬಂದ್ಬಿಟ್ಟು ಮೇವು ಕುಯ್ತೈತೆ.
ಇಲ್ ಕಳೆ ಮಗು, ಏ ನನಗೂ ಮಂತ ಕುಂತು ಕುಂತು ಬೇಜಾರಾಗ್ತಿತ್ ಕಳ್ಳೆ ಪಾಪ, ಅದಕ್ ಬಂದೆ ಕಣೋ, ಬೇಜಾರ್ ಮಾಡ್ಕೊಬಿಡು, ಏನ್ ಮಾಡೋದು. ಹ್ಞೂ ಮೇವ್ ಕುಯ್ತಿದ್ದೆ ಅಷ್ಟ್ರಲ್ಲಿ ನಮ್ ಪರಮೇಶಿ ಬಂದಿದ್ದೆ, ನಾನ್ ಕೆಮ್ತಿರೋದ್ ನೋಡ್ಬಿಟ್ಟು ಯಾಕೆ ರಂಗಜ್ಜ ಹುಷಾರಿಲ್ವಲ್ಲ ನಿನಗೆ, ಹುಷಾರಿದ್ದಲ್ಲೇ ಇದ್ರು ನೀನ್ ಯಾಕೆ ಮೇವೆಲ್ಲ ಕುಯ್ತಿದ್ಯಾ? ಹ್ಞೂ ನಾನು ಕುಯ್ತ್ ಕೊಡ್ತೀನಿ ಕೊಡಿಲಿ ಅಂತ ಅವನ್ಗೂ ಏನು ಕೆಲಸ ಇರಲ್ವಂತೆ, ಮಾತಾಡ್ಕೊಂಡು ಒಂದ್ ಗಳಿಗೆ ಅದು ಇದು ಕಷ್ಟ ಸುಖಗಳು ಮಾತಾಡ್ಕೊಂಡು ಮೇವ್ ಕುಯ್ತ್ ಕೊಡ್ತೀನಿ ಅನ್ಕೊಂಡು ಹೇಳು. ಹ್ಞೂ ಅವನು ಏನು ಬೇರೆಯವನಲ್ಲ, ನಮ್ಮ ಹುಡ್ಗಾನೆ, ಏನು ಆಗಲ್ಲ.
ಪರಮೇಶಣ್ಣ ಎದಾಳು ಪರಮೇಶಣ್ಣ, ನಾನು ಮೇವು ಕುಯ್ತೀನಿ ಎದಳು. ಹ್ಞೂ, ಅಪ್ಪ ಹಿಂಗೆ ಹುಷಾರಿಲ್ ಬೇರೆ ಇಲ್ಲ ಏನಿಲ್ಲ, ನಾನು ಹೇಳಿದೀನಿ ಬೇಡ ಕಣಪ್ಪ, ನೀನೇನು ಹೊಲತ್ತವೇನು ಹೋಗ್ಬೇಡ ಕಣಪ್ಪ ಅಂದ್ರೂ ಬಂದ್ ನೋಡು ಪರಮೇಶಣ್ಣ ಏನ್ ಮಾಡೋಣ.
ಎಲ್ಲ ಏನ್ಲ ಪಾಪ ನೀನ್ ಹಿಂಗ್ ಹೇಳ್ತಿದೀಯೋ? ಓಹೋ, ನಮ್ ರಂಗಜ್ಜ ಬೇರೆ ಇರಲ್ಲ ಕಣ್ ಬಿಡಪ್ಪ. ನಮ್ ರಂಗಮಾಮ ಅಂದ್ರೆ ನಮ್ ರಂಗಮಾಮನೇ. ನಮ್ಗೆ ತಂದೆ ಸ್ಥಾನಕ್ಕಿಂತ ಹೆಚ್ಚಾಗಿ ಕಷ್ಟ ಸುಖದಲ್ಲೆಲ್ಲ ಆಗೈತ್ ಕಣಪ್ಪ ನಮ್ ರಂಗಜ್ಜ. ನಮ್ ರಂಗಜ್ಜನ್ ಋಣ ತೀರ್ಸೋದಕ್ ಆಗಲ್ಲ. ಅಷ್ಟೊಂದೆಲ್ಲ ನಮ್ಗೆ ಸಹಾಯ ಮಾಡೈತ್ ಕಣಪ್ಪ. ನೋಡು, ನಮ್ ರಂಗಜ್ಜ ಒಳ್ಳೆ ಬುದ್ಧಿ ತಂದಿಂದಾನೆ. ಈಗ ಬೇರೆ ಯಾರ ಕರೆದ ತಕ್ಷಣ ಕರಿಯೋದ್ ಬೇಡ, ಬೇರೆ ಯಾರ ಇದ ಮೇವ್ ಕುಯ್ಬೇಕು ಬಾರ್ಲಪ್ಪಪ್ಪ ಅಂತ ಕರೆದ್ರೆ ನಾವು ಹೋಗ್ತೀವ. ಯಾಕೆ ನಮ್ ರಂಗಜ್ಜಕ್ ಬಂದಿದ್ದೀವಿ ಅಂದ್ರೆ ಅಷ್ಟು ವಿಶ್ವಾಸ ನಮ್ಗೆ. ಕಷ್ಟ ಸುಖದಲ್ಲೆಲ್ಲ ನಮ್ ರಂಗಜ್ಜ ಆಗುತ್ ಕಣಪ್ಪ ನಮ್ಗೆ. ಪ್ರತಿ ಒಂದ್ರಲ್ಲೂ ಏನ್ ಗೊತ್ತಾಗ್ಲಿಲ್ಲ ಅಂದ್ರೂ ಒಂದು ಬುದ್ಧಿ ತಿಳಿಸೋದ್ರಲ್ಲಾಗ್ಲಿ ಪ್ರತಿ ಒಂದ್ರಲ್ಲೂ ನಮ್ ರಂಗಜ್ಜ ನಮ್ಗೆ ಬಹಳ ಸಹಾಯ ಮಾಡೈತೆ. ಅದಕ್ಕೋಸ್ಕರ ಬಂದು ಆ ಅಜ್ಜನ್ ಋಣ ತೀರ್ಸನ ಏನೋ ಒಂದ್ ಇದ್ರಲ್ಲಿ ಅಂತ ನಾವು ಬಂದ್ರೆ ನೀನ್ ಹಿಂಗ್ ಮಾತಾಡ್ತೀಯಲ್ಲ ಮಗ. ಸುಮ್ಕಿರ್ಲ ಮಗ ಪರಮೇಶಿ, ನಾನ್ ಬೇಡ ಬೇಡ ಅಂದೆ ಕಳ್ಳ ನಿನಗೆ. ಬಾರ್ಲಾ ಬಾರ್ಲಾ, ನಮ್ಮ ಹುಡ್ಗ ಬಂದಾನ ಬಾರೋ, ಕುಮಾರಣ್ಣ ಬಂದಾನ, ಅವ್ನ್ ಮೇವ್ ಕುಯ್ಕಣ್ತಾನೆ. ನೀನ್ ಅದ್ರ ಬಗ್ಗೆ ಎಲ್ಲ ಏನ್ ತಲೆ ಕೆಡಿಸ್ಕೋಬೇಡ, ಬಾರ್ಲಾ ನೀನು ಕೂತು ನಿನ್ಕ ಬಾರ್ಲಾ ನನ್ನ ಪಕ್ಕದಲ್ಲಿ. ಸರಿ ಕಣ, ಆಯ್ತು ಬಿಡಪ್ಪ ಅತ್ಲಾಗಿ. ಏನೋ ಒಂದ್ ಎರಡು ಇತ್ತು ಅಪ್ಪ ಅತ್ಲಾಗಿ, ಮೇವ್ ಕುಯ್ದು ಬಿಡ್ತಿದ್ದೆ ನಾನೇ ಅತ್ಲಾಗಿ. ಬೇಜಾರ್ ಬೇರೆ ಮಾಡ್ಕೊಂತಿದ್ದ ನೀವು ನಮ್ ಕುಮಾರಣ್ಣ. ಬಿಡತ್ಲಾಗಿ ಬಾರ್ಲ ಪಾಪ, ಕುಯ್ದ್ ಬಾರೋ. ಲೇ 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 ಬಂತು ಕಳ್ಳೆ ಪಾಪ, ಮಳೆ ಮಳೆ ಶುರು ಆಗೋಯ್ತು ಹೋಗತ್ಲಾಗಿ. ಎಲೆ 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 ಕೊಡೆ ಅದ್ ಇದ್ರ ಮೇಲೆ ಐತೆ, ಒಡಗ್ಲ ಪರಮೇಶಿ ಪರಮೇಶಿ, ಒಡಗ್ಲ ಒಡಗ್ಲ ಒಡಗ್ಲ, ಕೊಡೆ ಎತ್ಕೊಂಬ ಒಡಗು. ಏ ನೀನೊಂದು 10 ನಿಮಿಷ 10 ನಿಮಿಷ ಮಳೆ ಬರ್ದಂಗೆ ಇದ್ದಿದ್ರೆ ಹೆಂಗ ಎಲ್ಲಾ ಕೆಲ್ಸ ಆಗ್ಬಿಡುದು ಅತ್ಲಾಗಿ. ಮೇವೆಲ್ಲ ಕುಯ್ಕೊಂಡ್ ಅತ್ಲಾಗಿ ಹೋಗೇ ಬಿಡ್ತಿದ್ದು ಅತ್ಲಾಗ ಆರಾಮಾಗಿ. ಇವಾಗ ಮಳೆ ನಿಂತಾದ್ಮೇಲೆ ಇನ್ನೊಂದ್ ರೇಟು ಮೇವೆಲ್ಲ ಕುಯ್ಕೋಬೇಕು, ಒಳ್ಳೆ ಕೆಲ್ಸ ಆಗೋಯ್ತಲ್ಲ. ಹೆಂಗಾರ ಮುಡ್ಗ ಬಂದಿದ್ದ ಹೆಂಗ ಮೇವೆಲ್ಲ ಕುಯ್ದು ಆಗಿದ್ರೆ ಅತ್ಲಾಗೆ ಹೆಂಗ ಎತ್ಕೊಂಡು ಹೋಗ್ಬಿಡೋನು ಅತ್ಲಾಗೆ ಅವ್ನ ಪಾಡಿಗೆ ಅವನು. ಎಂತ ಕೆಲ್ಸ ಆಗೋಯ್ತು ಇವಾಗ, ಏನು ಮಾಡಕ್ಕಾಗಲ್ಲ ಇವಾಗ. ಏನು ಮಾಡಕ ಪಾಪ ಕುಮಾರಣ್ಣ ಬಾರ್ಲಾ, ಇಲ್ಲಿ ಮಳೇಲಿ ನಿನ್ಕೊಂಡು ಇನ್ನೇನ್ ಮಾಡ್ತೀಯ, ಮಳೇಲಿ ನೆನೆಬೇಡ ಕಣ್ ಬಾರೋ. ಅವ್ನ್ ಪರಮೇಶನ್ ಛತ್ರಿ ತಗೊಂಬಂದ, ನಾನು ತಗೊಂಬಂದಿದ್ದೀನಿ, ಛತ್ರಿ ಹಾಕೊಂಡು ನಿನ್ಕಣನಂತೆ ಬಾ. ನಾನ್ ಬೇರೆ ಮೊದ್ಲೇ ನನಗೆ ಮಳೇಲಿ ನೆಂದು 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 ಕಾಯಿಲೆ ಆಗ್ಬಿಟ್ಟೈತೆ, ತಿರ್ಗಾ ನೀನು ಜ್ವರ ಬಂದ್ಬಿಟ್ಟದು ನಿನ್ಗೂನು ಮತ್ತೆ. ಮತ್ತೆ ಮನೆ ಕೆಲಸ ಮಾಡಕ್ ಮತ್ತೆ ಯಾರು ಇರಲ್ ಕಣ್ ಬಾ.
ನಡಿಯಪ್ಪ ನಡಿಯಪ್ಪ, ಅಲ್ಲೆಲ್ಲಾರು ನಿನ್ಕಣ ನಡಿಯಪ್ಪ. ಮಳೆ ಜಾಸ್ತಿನೇ ಆಗೋಯ್ತು, ನಡಿ ನಡಿ ನಡಿ. ಏನು ಒಂದೇ ಸಮನೆ ಸುರಿತೈತೆ, ಕಡಿಮೆನೇ ಆಗ್ತಿಲ್ಲ ಇದು. ನನಗೆ ಗೊತ್ತೇ ಆಗ್ಲಿಲ್ಲ ಕಣಪ್ಪ, ಮೋಡ ಮಾತ್ರ ಆಗಿತ್ತು ಆಟೆಯ. ಇನ್ನೇನು ಮಳೆ ಇನ್ನೇನು ಬರಲ್ಲ ಅನ್ಕೊಂಡು ನಾನು ಸುಮ್ಕ ಆಗ್ಬಿಟ್ಟಿದ್ದೀನಿ. ನೋಡು ಮಳೆ ಬರ್ತಿರೋದು ನೋಡು, ಚೆನ್ನಾಗೇ ಕೆಚ್ಚತೈತೆ ಮಳೆ ಮಾತ್ರ. ಬರ್ಲಿ ಕಣ್ಬಿಡು. ಇನ್ನೇನ್ ಮಾಡಕ್ಕಾಗುತ್ತೆ.
ಪಾಪ ಲೇ ಪರಮೇಶಿ, ನಮ್ಮ ಹುಡುಗ ಬಂದೇನೋ ಕುಮಾರಣ್ಣ, ನೋಡು ನೋಡು ಬರ್ತಿದ್ದಾನೆ ನೋಡು, ಬರ್ತಿದ್ದಾನ ಕಣಜ. ನನ್ಗೇನ್ ಕಾಣಿಸ್ತಿಲ್ಲಪ್ಪ, ಹಿಂದೆ ಬರ್ತಿರ್ಬೇಕು ಛತ್ರಿ ಹಾಕೊಂಡು. ನಡಿ ನಡಿ ಅತ್ಲಾಗ ಮನೆ ಕಡೆ ಹೋಗ್ಬಿಡೋಣ. ಮೇವ್ ಬೇಕಾರೆ ಇನ್ನೇನ್ ಕುಯ್ದಿಟ್ಟಿದೀವಿ ಅಷ್ಟೇ ಮೇವ್ನ ಬೇಕಾರೆ ಆಮೇಕಿಂದ ಮಳೆ ನಿಂತಾದ್ಮೇಲೆ ಬೈಕಲ್ಲಿ ಏನಾರ ಬಂದು ಕುಮಾರಣ್ಣ ಇಟ್ಕೊಂಡು ಹೋಗ್ತಾನೆ ನಡಿ. ಅಲ್ಕಂಡ್ ರಂಗಜು, ಥೋ ನನ್ ನೋಡಜ ಇಲ್ಲಿ ಈ ಗಾಳಿಗೆ ಹೋದಕ್ಕೂ ನನ್ ಛತ್ರಿನೇನೆ ತೀರ್ಕೊಂಡ್ಬಿಟ್ಟೈತ್ ಕಣಜ, ಏನಜ ಮಾಡದ್ ಇವಾಗ? ಆ ಎಲ್ಲ ಏನಾದ್ರೂ ಒಂದ್ ಎಡವಟ್ ಮಾಡ್ಕೊಡ್ತೀಯ ಕಳ್ಳಪ್ಪ ನೀನು? ಆ ಏನು ಮಾಡಕ್ ಆಗಲ್ಲ ಕಣಪ್ಪ ಇವಾಗ. ನಾನು ಏನ್ ಮಾಡೋಣ ಹೇಳು? ಆ ಬಾಯ್ಲಿ ಆ ಛತ್ರಿ ಮಾಡ್ಸಿಟ್ಬಿಡು ಅತ್ಲಾಗ ಇನ್ನೇನ್ ಮಾಡೋಣ? ನಂದೇ ಛತ್ರಿ ಹಾಕೋಣವಂತೆ, ಇನ್ನೇನ್ ಮಾಡೋಣ ಬಾ. ನನ್ ಛತ್ರಿಲೇನೆ ನಿನ್ಗ ನಿಧಾನಕ್ಕೆ ಹೋಗೋಣ. ನಮ್ಮ ಹುಡುಗ ಬಂದೆ ನೋಡಪ್ಪ, ಬಿಟ್ಟು ಹೋಗಕ್ ಆಗಲ್ಲ ನನಗೆ. ಪಾಪ ಪಾಪಲೇ ಕುಮಾರಣ್ಣ, ಎಲ್ಲ ಎಲ್ಲ ಮಾಡ್ತಿದ್ಯೋ? ಥೋ, ಆ ಹುಡುಗ ಇನ್ನು ಇವಾಗ ಬರ್ತಿದಾನಪ್ಪ, ಅಷ್ಟು ದೂರದಲ್ಲಿದ್ದಾನೆ. ಇನ್ನು ಈ ಮಳೆಯಲ್ಲಿ ಏನ್ ಮಾಡ್ತಿದ್ದ ಅಂತ ಕಾಣಣ. ಬೇಗ ಬೇಗ ಬರ್ದಲೆ. ಏನ್ ಹುಡುಗರು ಏನಪ್ಪ ಅತ್ಲಾಗಿ? ಆ ಈ ಮಳೆಲ್ಲೂ ಅದು ಇದು ಮಾಡ್ಕೊಂಡು ಕೂತ್ಕೊಳ್ತಾನಲ್ಲ ಈ ಹುಡುಗು. ಆ ಬಾರ್ಲ ಬಾರ್ಲ ಬಿರ್ಬಿರ್ನ ಬಾರೋ, ಒತ್ತಾಯ್ತ್ಕೊಂಡ್ ಬಾರ್ಲ ಪಾಪ ಅಲೇ. ನನ್ ಛತ್ರಿ ಸರಿ ಆಯ್ತ್ಕೊಂಡ್ ರಂಗಜ್ಜ ಹೆಂಗ? ಹ್ಞೂ, ಏ ಮಳೆ ನೆನೆಯಕ್ ಆಗ್ತಿರಲಿಲ್ಲ ಕಣಪ್ಪ ಅತ್ಲಾಗಿ. ಇಲ್ಲ ನಾನು ಸುಮ್ಕಾರು ಮಂತಲ್ಲಾರ ಇರಲಿಲ್ಲ ಕಣ್ ರಂಗಜ್ಜ ಅತ್ಲಾಗಿ. ಇನ್ನೇನು ಮಳೆ ಬೇನ್ ಬರ್ತಿರಲ್ವ, ಮೋಡ ಮಾತ್ರ ಆಗಿತ್ತಲ್ಲ, ಇನ್ನೇನು ಸ್ವಾಮಿನೂ ಬರ್ತಿರಲ್ಲ, ಏನಿಲ್ಲ. ಏ ಮಾಮೂಲಿ ಇನ್ನೇನ್ ದಿನ ಮೋಡ ಆಗಂಗ ಆಗ್ತೈತಿ. ಇನ್ನೇನು ಮಳೆ ಏನ್ ಸಾಮಾನ್ಯಕ್ಕೆ ಬರೋದ್ ಕಾಣೆ. ಒಂದ್ಗಳಿಗೆ ಅಡ್ಡಾಡ್ಕೊಂಡು ಹೋಗೋಣಂತ ಬಂದ್ರೆ ಅಲ್ಲೇ ಮಳೆ ಬಿಗ್ಗಿಯಾಗಿ ನಿನ್ನ ಹೊಡಿತೈತೆ. ಆ ನಡ್ರಿ, ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಆಗಲ್ಲ, ಸುಮ್ನೆ ಮಳೆಲಿ ಇನ್ನೂ ಜಾಸ್ತಿ ನೆನೆದು ಬಿಡ್ತೀವಿ. ಮಂತಾವ್ಲೆ ಹೋಗ ನಡಿ ರಂಗಜ್ಜವು. ತಡಿಯಲ್ಲ ಪಾಪ ಪರಮೇಶಿಲೇ. ಏ ನಮ್ಮ ಹುಡುಗಂಗ್ ಬಿಟ್ಟು ಅದ್ ಹೆಂಗ್ಲ ಬರಕ್ಕಾಗುತ್ತೆ? ನೀನ್ ಚೆನ್ನಾಗಿ ಹೇಳ್ತೀಯ ಕಳ್ಳ ಪಾಪ ಪರಮೇಶಿ. ಬರ್ತಿದ್ದ ಅನ್ಕೊಂಡ್ ತಡಿಯಪ್ಪ, ಒಟ್ಟಿಗೆ ಹೋಗೋಣ. ಮಳೆ ಬೇರೆ ಚೆನ್ನಾಗಿ ಬರ್ತೈತೆ, ಅವನಿಗೆ ಬಿಟ್ಟು ಹೋದ್ರೆ ಸರಿ ಆಗುತ್ತೆ ಅಲ್ಲ ಪಾಪ. ನೀನೇ ಹೇಳು ಅಂದ್ರಿಟು ಕಣ್ರಂಗಜ್ಜ. ಅವಾಗ್ಲಿಂದ ನೀವು ಕುಮಾರಣ್ಣ ಏನ್ ಮಾಡ್ತಿದ್ದ? ಹ ಅಲ್ಲಿ ನಿನ್ಕೊಂಡ್ಬಿಟ್ಟು ಏ ಬೇಗ ಬಾರಪ್ಪ ಮಳೆ ಬರ್ತೈತೆ ಅಂತ ಹೇಳಿದೀವಿ, ಬೇಗ ಬೇಗ ಬರೋದಲ್ವಾ ಹುಡ್ಗ? ಲೇ ಬಾರ್ಲ ಪಾಪ, ಬಿರ್ಬಿರ್ನೆ ಬಾರೋ. ಹ್ಮ್, ಅದ್ಯಾಕೆ ಹಿಂಗ್ ಮಳೆ ನೆನತಿದ್ಯಾ? ಅಲ್ವದಲ್ಲ ಪಾಪ, ಎಲ್ಲೋಗಿದಲ್ಲ ನೀನು ಈಟೋತ್ವರ್ಗು? ಹಾ ಬೇಗ ಬರೋದಲ್ವೇನ ಮಾರಾಯ?
ಇಲ್ಲ ಇಲ್ಲ ಕಣ ಪರಮೇಶಣ್ಣ, ಬೇಗ ಬರೋಣಂತಾನೆ ಹೊಲ್ಟೆ ನಾನು. ಹ್ಞೂ, ನೀನು ಅಪ್ಪಾಜಿ ಈ ಕಡೆ ಬಂದ್ರಲ್ಲ, ನಾನು ಬೇಗ ಬರೋಣಂತಾನೆ ನೋಡಿದೆ. ಅಲ್ಲಿ ನೋಡಿದ್ರೆ ಇನ್ನೇನು ಮೇವು ಬೇರೆ ಅಲ್ಲೇನೆ ಬಿಟ್ಟು ಬಂದ್ರೆ ಸರಿ ಆಗಲ್ಲ, ಸುಮ್ಕೆ ಅತ್ಲಾಗಿ ಇದಾಗ್ಬಿಡುತ್ತಂತ. ಇನ್ನೇನು ಮೇವೆಲ್ಲ ಕುಯ್ದಾಗಿತ್ತಲ್ಲ ಅತ್ಲಾಗಿ ಹೊರೆ ಕಟ್ಕೊಂಡ್ಬಿಟ್ಟು ಅಲ್ಲಿ ಇದ್ರ ಪಕ್ಕದಲ್ಲಿ ನಮ್ಮ ಇದ್ರದ್ದು ಇದೈತಲ್ಲ ನೋಡು, ತೋಟದ ಪಕ್ಕದಲ್ಲಿ ಜಾಗ, ಅದ್ರ ಮೇಲೆ ಬದಿ ಮೇಲೆ ಇಟ್ಟು ಬಂದಿದ್ದೀನಿ. ಇನ್ನೇನು ಇನ್ನೇನು ಮಂತ ಹೋಗ್ತೀವಲ್ಲ ಇವಾಗ, ಬೈಕ್ ತಗೊಂಬಂದು ಆರಾಮಾಗಿ ಬದಿ ಮೇಲೆ ಇಟ್ಕೊಂಡು ಎತ್ಕೊಂಡ್ ಬಂದ್ಬಿಡ್ಬೋದು. ಹೊಲ್ದಲ್ಲೇ ಇದ್ರೆ ಈಗ ಮಳೆ ಬಿಗಿಯಾಗಿ ಹೊಡಿತೈತೆ, ಎಲ್ಲ ಕೆಸರಾಗಿರುತ್ತೆ. ಆ ಕೆಸರಲ್ಲಿ ನೀರ್ ನಿಂತಿರೋದ್ರಲ್ಲಿ ನಾನು ಮೇವು ಎತ್ಕೊಂಬರಕ್ ಆಗುತ್ತೆ ನೀನೇ ಹೇಳು. ಅದಕ್ಕೋಸ್ಕರನೇ ಮಳೇಲಿ ನೆಂದ್ರು ಪರವಾಗಿಲ್ಲ ಒಂದ್ರಿಟು ಹೋಗ್ಬಿಟ್ಟು ಮೇವು ತಗೊಂಬಂದ್ಬಿಟ್ಟು ಬದಿ ಮೇಲೆ ಇಟ್ಟು ಬರೋಣ ಅಂತಾನೆ ಬದಿ ಮೇಲೆ ಇಟ್ಟು ಬರಕ್ ಹೋಗಿದ್ದೆ. ಅಷ್ಟರಲ್ಲಿ ಒಂಚೂರು ಒತ್ತಾಗೋಯ್ತು ಕಣಣ್ಣ ಆಟೆಯ. ಹ್ಞೂ ನಡ್ರಿ, ಇನ್ನೇನು ಹೋಗೋಣ, ಇನ್ನೇನು ಹಾಗೆ ಹೋಯ್ತು.
ಪಲೇ ಪರಮೇಶಿ, ನಿಮ್ದು ರಾಗಿ ಎಲ್ಲ ಹೆಂಗೈತಪ್ಪ? ರಾಗಿ ಹೊಲ ಎಲ್ಲ ಚೆನ್ನಾಗ್ ಬೆಳೆ ಬಂದೈತೇನಪ್ಪ ಈ ವರ್ಷ? ಹಾ ಸಸಿಗಳೆಲ್ಲ ಚೆನ್ನಾಗಿದಾವ? ಉಕ್ಕಂಡ್ ರಂಗಜ್ಜ, ಪರವಾಗಿಲ್ಲ, ಬಹಳ ಚೆನ್ನಾಗೈತೆ ಈ ಸಲ. ಏನು ಮನೆ ಆರಿಕಾಗಂಗೆ ಒಂದ್ ಎಕರೆಗೆ ಹಾಕೊಂಡಿದ್ದೀನಿ ಆಟೆಯ ನಾನು. ಹ್ಞೂ ಜಾಸ್ತಿ ಏನ್ ಹಾಕೊಳಕ್ ಹೋಗಿಲ್ಲ, ಯಾಕಂದ್ರೆ ಈ ವರ್ಷ ಹಸ್ಗುಳ್ ಬೆಲೆ ಮಾಡ್ಕೊಂಡಿದ್ದೀನಿ ನೋಡು. ಹಸ್ಗುಳಿಗೆ ಇವಾಗ ನಾನು ಹಸ್ಗುಳಿಗೆ ನೋಡ್ಕೊಂಡೋಗ್ಬಿಟ್ಟು ಈ ಕಡೆ ನಾನು ಜಾಸ್ತಿ ಹೊಲದ ಕಡೆ ಏನು ಕೆಲಸ ಮಾಡಕ್ ಆಗಲ್ಲ, ಅದಕ್ಕೋಸ್ಕರ ಏನು ಮನೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದೀವಿ. ಅದ್ ಬಿಟ್ರೆ ಇನ್ನೇನು ಜಾಸ್ತಿ ಏನ್ ಮಾಡ್ಕೊಳಕೇನು ಹೋಗಿಲ್ಲ ಕಣ್ರಂಗಜ್ಜ ನಾನು ಈ ವರ್ಷ. ಹ್ಞೂ ಹೆಂಗ ಬಾರಪ್ಪ ಹೆಂಗ. ಹ್ಞೂ, ಏನೋ ಹೆಂಗ ಮಾಡ್ಕೊಳ್ತೀಯಲ್ಲ ಹೆಂಗ. ನಿಮ್ಮ ಹುಡುಗರೆಲ್ಲ ಅಲ್ಲಿ ಇಲ್ಲಿ ಕೆಲಸದ ಮೇಲಿದ್ದಾರೆ, ಆದ್ರೂ ನೀನು ಮಂತ ಬಂತು ಸುಮ್ಮನೆ ಕೂತ್ಕೊಳಲ್ಲ ಹೆಂಗ. ಹಸ್ಗುಳ್ ನೋಡ್ಕೊಳೋದು, ಅದು ಇದು ಮಾಡ್ಕೊಳೋದು, ಹೊಲ ನೋಡ್ಕೊಳೋದು, ರಾಗಿ ಬೆಳೆಯೋದು, ಏನೇನೋ ಮಾಡ್ತಾನೆ ಇರ್ತೀಯಪ್ಪ ಹೆಂಗ. ಹೆಂಗ ಒಳ್ಳೇದಾಗ್ಲಿ ಕಣ್ ಬಾರಪ್ಪ ಹೆಂಗ. ಹ್ಞೂ, ಬುದ್ಧಿವಂತ ಆಗ್ಬಿಟ್ಟೆ ಕಣ ಪರಮೇಶಿ ನೀನು. ರಂಗಜ್ಜ ಏನೇನ್ ಮಾಡೋಣ ಹೇಳು ಈಗ. ಪಾಪ ನಮ್ಮ ಹೆಂಗಸ್ರ ಮೇಲೆ ಒಬ್ರ ಮೇಲೆ ಬಿಡಕ್ಕೂ ಆಗಲ್ಲ ಏನಿಲ್ಲ. ಈಗ ಬೋರ್ ಪಾಯಿಂಟ್ ಮಾಡೋದಕ್ಕೂ ಬೇರೆ ಕರಿತಿರ್ತಾರೆ, ಅಲ್ಲಿ ಬೇರೆ ಹೋಗ್ತಿರ್ಬೇಕು, ಈ ಕಡೆ ಹಸ್ಗುಳ್ ನೋಡ್ಕೊಂತಿರ್ಬೇಕು, ಈ ಕಡೆ ಮೇವು ಕುಯ್ಕೊಂಡ್ ಬರ್ಬೇಕು. ಹೊಲ್ದಲ್ಲೂ ಬೆಳೆ ಎಲ್ಲ ಜಾಸ್ತಿ ಹಾಕೊಂಡ್ಬಿಟ್ರೆ ಒಬ್ನೇ ಮೇಂಟೈನ್ ಮಾಡಕ್ ಆಗಲ್ ಕಣ್ರಂಗಜ್ಜ. ನಮ್ಮ ಹುಡುಗರಿಗೆ ಫೋನ್ ಮಾಡಿ ಕರೆದ್ ಬಿಟ್ರೆ ಅಯ್ಯ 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 ಕೆಲ್ಸ ಇತ್ ಕಣಪ್ಪಾಜಿ ನಮ್ಗೆ. ಹ್ಞೂ, ಏನಕ್ ಬರೋಣ ಇವಾಗ ಊರ್ ಕಡೆ, ಇನ್ನೇನ್ ಕೆಲ್ಸಗಳಿದಾವ್ ಸುಮ್ಕಿರಪ್ಪಾಜಿ, ಆಗಲ್ಲ ನಮ್ಗೆ ಅಂತ ಆ ಹುಡುಗರು ಒಂದೇ ಉಸ್ರಿಗೆ ಹಿಂಗ್ ಹೇಳ್ಬಿಡ್ತಾರೆ. ಹಂಗಾಗಿ ನಾನು ಏನು ಮಾಡಕ್ಕಾಗಲ್ಲ ಕಣ್ರಂಗಜ್ಜ. ಹ್ಞೂ
ಅಣ್ಣ ಪರಮೇಶಣ್ಣ, ಅಲ್ಲಿ ನಡ್ರಿ, ಮಳೆ ಇನ್ನೂ ಬರ್ತಾ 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 ಯಾಕ ಮಳೆ ಕಡಿಮೆನೇ ಆಗ್ತಿಲ್ಲ, ಜಾಸ್ತಿನೇ ಆಗಂಗ ಆಗ್ತೈತೆ. ನಡ್ರಿ ಬಿರ್ಬಿರ್ನೆ ಹೋಗ್ಬಿಡೋಣ ಅತ್ಲಾಗಿ. ಹ್ಞೂ, ಇನ್ನೇನು ಒಂದ್ ಸ್ವಲ್ಪ ದೂರ ಹೋಗ್ಬಿಟ್ರೆ ಇಲ್ಲೇ ನಮ್ ಗಿರೀಶ್ ಅಣ್ಣಂದು ಹೋಟ್ಲು ಬರುತ್ತೆ, ಅಲ್ಲಾದ್ರೂ ಒಂದ್ ಗಳಿಗೆ ಹೋಗ್ಬಿಟ್ಟು ನಿನ್ಕಂಡ ನಡ್ರಿ. ಮಳೆ ಕಡಿಮೆ ಆಗಲ್ ಕಣ್ ನಡ್ರಿ ಇದು. ಹ್ಞೂ, ಶುರು ಜೋರಾಗೇನೆ ಬರ್ತೈತೆ. ನಾನು ನಮ್ಮ ಅಪ್ಪಾಜಿ ಇವಾಗ ಮೇವೇರೋ ಹೆಂಗ್ ತಗೊಂಡ್ ಬರೋದು ಈಗ ಮೇವು ಅಂತ ನನಗೆ ಯೋಚನೆ ಆಗ್ತೈತೆ. ಮಳೆ ಕಡಿಮೆ ಆಗ್ಬಿಟ್ರೆ ಅತ್ಲಾಗ ಬೈಕ್ ತಗೊಂಬಂದು ಇಟ್ಕೊಂಡ್ ಬಂದ್ಬಿಡ್ಬೋದು. ಮಳೆ ಏನಾದ್ರೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಅದೇ ಯೋಚನೆ ಆಗ್ತೈತೆ.
ನಾವನ್ ಮಾಡಿದ್ರೆ ಆಗುತ್ ಕಣ್ ಬಾರ್ಲ ಮಗ. ಓ, ಮೇವಿಗೆ ನೀನೇನ್ ಚಿಂತೆ ಮಾಡ್ಬೇಡ. ಹಂಗೇನಾರು ಒಂದೇ ಸಮನೆ ಇಟ್ಕಣ್ತು ಅಂದ್ರೆ ಹ್ಞೂ ರಾಗಿ ಹುಲ್ಲು ಐತಲ್ಲಪ್ಪ ಇನ್ನೇನು. ಹ್ಞೂ, ರಾಗಿ ಹುಲ್ಲು ಐತೆ, ಒಂದ್ ಸ್ವಲ್ಪ ಮೇವು ಇರ್ಬೇಕು, ಹಸ್ರು ಮೇವುನು ಮಂತವ್ಲೆ, ಆ ಹಸ್ರು ಮೇವು ಅದ್ರ ಜೊತೆ ಒಂದ್ ಸ್ವಲ್ಪ ರಾಗಿ ಹುಲ್ಲು ಒಣ ಹುಲ್ಲು ಐತಲ್ಲಪ್ಪ, ಆ ಹುಲ್ಲನ್ನು ಹಾಕಿರೆ ಆರಾಮಾಗಿ ಅವೇನ್ ತಿನ್ಕಣ್ತಾವ್ ಬಾರಪ್ಪ.